ಜುಲೈ 27ನೇ ತಾರೀಕು ಶತಮಾನದ ಅತಿ ದೀರ್ಘಕಾಲದ ಚಂದ್ರಗ್ರಹಣ ಗೋಚರಿಸಲಿದೆ. ನೀವು ಕೂಡ ಮಿಸ್ ಮಾಡದೆ ನೋಡಿ. ಖಗೋಳಶಾಸ್ತ್ರದಲ್ಲಿ ಆಗುವಂತಹ ಪ್ರತಿಯೊಂದು ವಿದ್ಯಮಾನಗಳು ಕೂಡ ವಿಜ್ಞಾನಿಗಳನ್ನ ತುಂಬಾ ಕುತೂಹಲ ಕೆರಳಿಸುವಂತೆ ಮಾಡುತ್ತೆ. ಜುಲೈ 27ನೇ ತಾರೀಕು ನಡೆಯಲಿರುವ ಚಂದ್ರಗ್ರಹಣ ಕೂಡ ಇದಕ್ಕೆ ಹೊರತಾಗಿಲ್ಲ. ಈ ಚಂದ್ರಗ್ರಹಣ ಶತಮಾನದ ಅತಿ ದೀರ್ಘ ಚಂದ್ರಗ್ರಹಣ ಅಂತ ಹೇಳಲಾಗುತ್ತೆ. ಹಾಗೆ ಈ ವೇಳೆ ಬ್ಲಡ್ ಮೂನ್ ಕಾಣಿಸಿಕೊಳ್ಳಲಿದೆ. ಇದು ತುಂಬಾ ಅಪರೂಪದ ವಿದ್ಯಮಾನ. ಜುಲೈ 27 ಮತ್ತೆ ಜುಲೈ 28ರ ರಾತ್ರಿಗಳಲ್ಲಿ ಬ್ಲಡ್ ಮೂನ್ ಕಾಣಿಸುತ್ತೆ. ಜುಲೈ 27ನೇ ತಾರೀಕು ನಡೆಯಲಿರುವ ಚಂದ್ರಗ್ರಹಣವು ಸುಮಾರು 1 ಗಂಟೆ ಮತ್ತೆ 43 ನಿಮಿಷಗಳ ಕಾಲ ಸುದೀರ್ಘವಾಗಿ ಇರಲಿದೆ. ಇದರಿಂದ ಶತಮಾನದ ಈ ವಿದ್ಯಮಾನ ಮತ್ತೆ ಬ್ಲಡ್ ಮೂನ್ ಬಗ್ಗೆ ನಿಮಗ್ ನಾವಿವತ್ತು ತಿಳಿಸ್ಕೊಡ್ತಾ ಇದೀವಿ. ಮೊದಲನೇದಾಗಿ ಬ್ಲಡ್ ಮೂನ್ ಬಗ್ಗೆ ತಿಳ್ಕೊಳ್ಳೋಣ. ಬ್ಲಡ್ ಮೂನ್ ಅನ್ನೋದು ಚಂದ್ರಗ್ರಹಣದಿಂದಾಗಿ ಸಂಭವಿಸುವ ಖಗೋಳಶಾಸ್ತ್ರದ ವಿದ್ಯಮಾನ. ಭೂಮಿಯ ವಾತಾವರಣದ ಮೂಲಕ ಸೂರ್ಯನ ಬೆಳಕು ಹಾದು ಹೋಗುವಾಗ ಅನಿಲ ಪದರವು ಕಿರಣದ ದಿಕ್ಕನ್ನ ಬದಲಾಯಿಸುವಂತೆ ಕಾಣುತ್ತೆ. ಈ ವೇಳೆ ಗೋಚರ ವರ್ಣಪಟಲದ ಮೇಲೆ ನೇರಳೆ ತರಂಗಗಳು ಕೆಂಪು ಬಣ್ಣಕ್ಕಿಂತ ಹೆಚ್ಚು ಬಲವಾದ ಕಿರಣಗಳನ್ನ ಹರಡಲು ಹೇಳುತ್ತವೆ. ಇದರಿಂದ ಚಂದ್ರ ಕೆಂಪಾಗ್ತಾನೆ. ಜೊತೆಗೆ ಇದನ್ನ ಬ್ಲಡ್ ಮೂನ್ ಅಂತ ಕರೀತಾರೆ. ಇನ್ನು ಜುಲೈ 27ರಂದು ನಡೆಯಲಿರುವ ಬ್ಲಡ್ ಮೂನ್ ಈ ವರ್ಷದ ಜನವರಿ 31ರಂದು ಕಂಡದ್ದಕ್ಕಿಂತ ಸುಮಾರು 40 ನಿಮಿಷಗಳ ಕಾಲ ದೀರ್ಘವಾಗಿ ಇರಲಿದೆ. ಇದನ್ನ ಸೂಪರ್ ಬ್ಲೂ ಬ್ಲಡ್ ಮೂನ್ ಅಂತ ಕರೀತಾರೆ. ಇನ್ನು ಈ ಬ್ಲಡ್ ಮೂನ್ ಎಲ್ ಕಾಣಿಸುತ್ತೆ? ಜುಲೈ 27ನೇ ತಾರೀಕು ಕಾಣಿಸ್ಕೊಳ್ಳೋ ಚಂದ್ರಗ್ರಹಣವು ಪೂರ್ವ ಗೋಳಾರ್ಧದಲ್ಲಿ ನೆಲೆಸೋರ್ಗೆ ಕಾಣಿಸುತ್ತೆ. ಅಂದ್ರೆ ಯುರೋಪ್, ಏಷ್ಯಾ, ಆಫ್ರಿಕಾ ಮತ್ತೆ ಆಸ್ಟ್ರೇಲಿಯಾದಲ್ಲಿ ಇದು ಗೋಚರಿಸಲಿದೆ. ಇಲ್ಲಿಯ ಜನರು ಕೂಡ ಬ್ಲಡ್ ಮೂನ್ ನೋಡಬಹುದು. ಯುರೋಪ್ ಮತ್ತೆ ಆಫ್ರಿಕಾದವರು ಸಂಜೆ ವೇಳೆ ಇದನ್ನ ನೋಡಬಹುದು. ಹಾಗೆ ಏಷ್ಯಾ ಮತ್ತೆ ಆಸ್ಟ್ರೇಲಿಯಾದ ಜನರು ಕೂಡ ಮುಂಜಾನೆ ವೇಳೆ ನೋಡಬಹುದು. ಬ್ಲಡ್ ಮೂನ್ ಮತ್ತೆ ಮುಂದಿನ ಚಂದ್ರಗ್ರಹಣದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನೀವ್ ತಿಳ್ಕೊಬೇಕಂದ್ರೆ ಮುಂದಿನ ವಿಡಿಯೋವರೆಗೂ ಕಾಯ್ಬೇಕು.